ಯಾವ ಕಾಲದಲ್ಲಿ ಮಹಿಳೆಯರು ಮನೆಯೇ ತಮ್ಮ ಪ್ರಪಂಚ ಅಂತ ಭಾವಿಸ್ತಿದ್ರು, ಮನೆಯಿಂದ ಹೊರ ಬರಲಿಕ್ಕೆ ಕೂಡ ಧೈರ್ಯ ಮಾಡ್ತಿರ್ಲಿಲ್ಲ. ಆ ಸಮಯದಲ್ಲಿ ಮಹಿಳೆಯರನ್ನ ಮೈದಾನದಲ್ಲಿ ಕಸರತ್ತನ್ನ ಮಾಡಿಸಿ ಆಟ ಪಾಠ, ರಾಷ್ಟ್ರೀಯ ಚಿಂತನೆಯ ಬಗ್ಗೆ ಚರ್ಚೆಯನ್ನ ಮಾಡಲು ಅವರಿಗೆ ಪ್ರೇರಣೆಯನ್ನ ಕೊಟ್ಟಂತಹವರು ವಂದನೀಯ ಲಕ್ಷ್ಮೀಬಾಯಿ ಕೇಳ್ಕರ್. ಇವರ ಜನನ ಆಷಾಢದ ಶುದ್ಧ ದಶಮಿಯ ದಿನ ಜುಲೈ 6, 1905ರಂದು ನಾಗಪುರದಲ್ಲಿ ಆಗತ್ತೆ. ನಾಮಕರಣವಾದಂತಹ ಹೆಸರು ಕಮಲ. ಚಿಕ್ಕಂದಿನಿಂದಲೇ ಮನೆಯಲ್ಲಿ ದೊರೆತ ಅವರ ಸಂಸ್ಕಾರ ಅವರ ಮುಂದಿನ ಜೀವನಕ್ಕೆ ದಾರಿದೀಪವಾಗುತ್ತೆ. ಕಮಲಾಳ ತಾಯಿ ತನ್ನ ಸ್ನೇಹಿತೆಯರನ್ನು ಒಟ್ಟುಗೂಡಿಸಿ ಬಾಲಗಂಗಾಧರ ತಿಲಕರ ಕೇಸರಿ ಪತ್ರಿಕೆಯನ್ನು ಓದುತ್ತಿದ್ರು. ಅದರಲ್ಲಿನ ಸ್ವಾಭಿಮಾನ, ದೇಶದ ಬಗೆಗಿನ ಪ್ರೀತಿ ಹಾಗೂ ಸ್ವದೇಶಿ ಭಾವನೆಗಳಿಂದ ತುಂಬಿದಂತಹ ಲೇಖನಗಳನ್ನು ಓದಿ ಪ್ರೇರಿತರಾಗ್ತಿದ್ರು ಕಮಲ. ವರದಕ್ಷಿಣೆಯನ್ನ ತೆಗೆದುಕೊಳ್ಳುವಂತಹ ಯುವಕನನ್ನು ತಾನು ಮದುವೆಯಾಗಲ್ಲ ಅಂತ ಹೇಳಿ ಇಬ್ಬರು ಹೆಣ್ಣು ಮಕ್ಕಳ ತಂದೆಯನ್ನು, ತಮ್ಮ ಹೆಂಡತಿಯನ್ನು ಕಳೆದುಕೊಂಡಂತಹ ಶ್ರೀ ಪುರುಷೋತ್ತಮರಾವ್ ಕೇಳ್ಕರನ್ನ ವಿವಾಹವಾಗ್ತಾರೆ. ಮದುವೆಯ ನಂತರ ಕಮಲ ಲಕ್ಷ್ಮೀಬಾಯಿ ಆಗ್ತಾರೆ. ಶಿಕ್ಷಣದ ಬಗ್ಗೆ ಅದ ಮಹತ್ವ ತಿಳಿದಿದ್ದ ಲಕ್ಷ್ಮೀಬಾಯಿ ಕೇಳ್ಕರ್ ಬಾಲಕಿಯರಿಗಾಗಿ, ಹೆಣ್ಣು ಮಕ್ಕಳಿಗಾಗಿ ಒಂದು ಶಾಲೆಯನ್ನ ಶುರು ಮಾಡ್ತಾರೆ ವಾರ್ಧಾದಲ್ಲಿ. ಆ ಶಾಲೆ ಇನ್ನೂ ಕೂಡ ವಾರ್ಧಾದಲ್ಲಿ ನಡೀತಾನೆ ಇದೆ. ಲಕ್ಷ್ಮೀಬಾಯಿ ಕೇಳ್ಕರ್ರನ್ನು ಎಲ್ಲರೂ ಪ್ರೀತಿಪೂರ್ವಕದಿಂದ ಮೌಶಿಜಿ ಅಂತ ಕರೀತಿದ್ರು. ಅವರು ಮಾಡಿದಂತಹ ವಿಶಿಷ್ಟ ಸೇವಾ ಕಾರ್ಯಗಳಿಂದ ಅವರು ವಂದನೀಯರಾಗ್ತಾರೆ. ಇವರೇ ನಮ್ಮ ವಂದನೀಯ ಲಕ್ಷ್ಮೀಬಾಯಿ ಕೇಳ್ಕರ್, ಮೌಶಿಜಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ಹಿಂದೂ ಸಮಾಜದ ಮೇಲೆ ಅನೇಕ ರೀತಿಯ ಅಹಿತಕರ ಘಟನೆಗಳು ನಡೀತಾನೇ ಬರ್ತಾ ಇರುತ್ತೆ. ಇದರಿಂದ ಮನನೊಂದ ವಿಚಲಿತರಾದಂತಹ ಮೌಶಿಜಿಯವರು ಸ್ತ್ರೀಯರಲ್ಲಿ ಸ್ವಾಭಿಮಾನ, ಸ್ವರಕ್ಷಣೆಯನ್ನು ಅವರಲ್ಲಿ ಜಾಗೃತಗೊಳಿಸಿದ್ರೆ ಅವರು ಕೂಡ ರಾಷ್ಟ್ರೀಯ ಚಿಂತನೆಗೆ ತಮ್ಮ ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯ ಅನ್ನುವಂತಹ ವಿಚಾರವನ್ನ ಮನದಟ್ಟು ಮಾಡ್ಕೊಳ್ತಾರೆ. ಇದಕ್ಕೆ ಪೂರಕವಾಗುವಂತೆ ತಮ್ಮ ಮಕ್ಕಳು ಸಂಘದ ಶಾಖೆಗಳಿಗೆ ಹೋಗ್ತಾ ಇರ್ತಾರೆ. ಅವರಲ್ಲಿ ಆದಂತಹ ಬದಲಾವಣೆಗಳನ್ನು ಗಮನಿಸಿದಂತಹ ಮೌಶಿಜಿಯವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಥಾಪಕರಾದ ಪರಮಪೂಜ್ಯ ಡಾಕ್ಟರ್ ಹೆಡ್ಗೇವಾರರೊಂದಿಗೆ ಸಮಾಲೋಚನೆಯನ್ನು ಮಾಡ್ತಾರೆ. ಮಹಿಳೆಯರು ಕೂಡ ದೇಶದ ಪ್ರಮುಖ ಘಟಕ ಆದ್ದರಿಂದ ಅವರು ಕೂಡ ರಾಷ್ಟ್ರೀಯ ಚಿಂತನೆಗೆ ಒಳಗಾಗಬೇಕು ಅಂತ ಡಾಕ್ಟರ್ ಹೆಡ್ಗೇವಾರರಿಂದ ಪ್ರೇರಣೆಯನ್ನು ಪಡೆದು ರಾಷ್ಟ್ರ ಸೇವಿಕಾ ಸಮಿತಿಯನ್ನ ವಿಜಯದಶಮಿಯ ದಿನ 1936ರ ಅಕ್ಟೋಬರ್ 25ರಂದು ಸ್ಥಾಪನೆಯನ್ನು ಮಾಡ್ತಾರೆ. ಮಹಿಳೆಯರಲ್ಲಿ ಸ್ವಸಂರಕ್ಷಣಾ ಕ್ಷಮತೆ ಬೆಳೆಸುವುದು, ಅವರಲ್ಲಿ ಶಾರೀರಿಕ, ಮಾನಸಿಕ, ಬೌದ್ಧಿಕ ಸಾಮರ್ಥ್ಯವನ್ನು ಹೆಚ್ಚಿಸುವುದು, ತನ್ಮೂಲಕ ಸ್ವರಾಷ್ಟ್ರ, ಸ್ವಧರ್ಮ, ಸ್ವಸಂಸ್ಕೃತಿಯ ರಕ್ಷಣೆ, ಇದೇ ರಾಷ್ಟ್ರ ಸೇವಿಕಾ ಸಮಿತಿಯ ಉದ್ದೇಶ. ಈ ಉದ್ದೇಶ ಪೂರ್ತಿಗಾಗಿ ನಮ್ಮ ಕಾರ್ಯಪದ್ಧತಿ ಶಾಖೆ. ಮಹಿಳೆಯರು, ತರುಣಿಯರು, ಬಾಲಕಿಯರು ಪ್ರತಿದಿನ ಅಥವಾ ವಾರಕ್ಕೆ ಒಮ್ಮೆ ಒಂದು ನಿಶ್ಚಿತ ಸಮಯದಲ್ಲಿ, ಒಂದು ನಿಶ್ಚಿತ ಸ್ಥಳದಲ್ಲಿ 1 ಅಥವಾ 1.5 ಗಂಟೆಯ ಕಾಲ ಸೇರ್ತಾರೆ. ಅವರ ಶಾರೀರಿಕ, ಬೌದ್ಧಿಕ, ಮಾನಸಿಕ ಬೆಳವಣಿಗೆಗೆ ಪೂರಕವಾದಂತಹ ಚಟುವಟಿಕೆಗಳು ಶಾಖೆಯಲ್ಲಿ ನಡೆಯುತ್ತವೆ. ಹೀಗೆ ಸಮಿತಿಯ ಶಾಖೆಗಳು ಸಂಸ್ಕಾರ ಕೇಂದ್ರದ ಜೊತೆಗೆ ವ್ಯಕ್ತಿತ್ವ ವಿಕಸನ ಕೇಂದ್ರವೂ ಆಗಿದೆ. ರಾಷ್ಟ್ರ ಸೇವಿಕಾ ಸಮಿತಿಯು ರಾಷ್ಟ್ರ ನಿರ್ಮಾಣ ಕಾರ್ಯಕ್ಕಾಗಿ, ಸಮಾಜದ ಅವಶ್ಯಕವಾದಂತಹ ಕಾರ್ಯಕ್ಕಾಗಿ ಅನೇಕ ಸೇವಾ ಕಾರ್ಯಗಳನ್ನು ನಿರಂತರವಾಗಿ ಮಾಡ್ತಾನೆ ಬಂದಿದೆ. ಸರಿಸುಮಾರು 900ಕ್ಕೂ ಅಧಿಕ ಸೇವಾ ಕಾರ್ಯಗಳು ರಾಷ್ಟ್ರ ಸೇವಿಕಾ ಸಮಿತಿಯ ಕಡೆಯಿಂದ ನಡೀತಾ ಇದೆ. ವಿದ್ಯಾರ್ಥಿನಿಯರಿಗೆ ಉಚಿತ ಹಾಸ್ಟೆಲ್, ಸಾಂಸ್ಕೃತಿಕ ಆಧ್ಯಾತ್ಮಿಕ ಚಟುವಟಿಕೆಗಳು, ಹೊಲಿಗೆ ತರಬೇತಿ ಕೇಂದ್ರ, ಮುಷ್ಟಿ ಅಕ್ಕಿ ಯೋಜನೆ, ಸ್ವಸಹಾಯ ಕೇಂದ್ರ, ಮನೆ ಪಾಠ, ಹೀಗೆ ಅನೇಕ ಸೇವಾ ಕಾರ್ಯಗಳು ರಾಷ್ಟ್ರ ಸೇವಿಕಾ ಸಮಿತಿಯ ಕಡೆಯಿಂದ ಹಮ್ಮಿಕೊಳ್ಳಲಾಗಿದೆ. ಇವೆಲ್ಲದರ ಮೂಲಕ ರಾಷ್ಟ್ರ ಸೇವಿಕಾ ಸಮಿತಿಯ ಧ್ಯೇಯದ ಕಡೆಗೆ ತನ್ನ ಹೆಜ್ಜೆಯನ್ನು ಇಡ್ತಾ ಬಂದಿದೆ. ಅದುವೇ ಹಿಂದೂ ಮಹಿಳೆಯರ ಸಂಘಟನೆ, ತನ್ಮೂಲಕ ತೇಜಸ್ವಿ ರಾಷ್ಟ್ರದ ಪುನರ್ನಿರ್ಮಾಣ.
ನಮಾಮೋ ವಯಂ ಮಾತೃಭೂ ಪುಣ್ಯಭೂಸ್ತ್ವಾಂ.
ನಮಾಮೋ ವಯಂ ಮಾತೃಭೂ ಪುಣ್ಯಭೂಸ್ತ್ವಾಂ.
ತ್ವಯಾ ವರ್ಧಿತಾಃ ಸಂಸ್ಕೃತಾಸ್ತತ್ಸುತಾಃ.
ತ್ವಯಾ ವರ್ಧಿತಾ ಸಂಸ್ಕೃತಾಸ್ತ್ವತ್ಸುತಾಃ.
ಅಯೇ ವತ್ಸಲೆ ಮಂಗಲೆ ಹಿಂದುಭೂಮೆ.
ಅಯೇ ವತ್ಸಲೆ ಮಂಗಲೆ ಹಿಂದುಭೂಮೆ.
ಸ್ವಯಂ ಜೀವಿತಾನ್ಯರ್ಪಯಾಮಸ್ತ್ವಯಿ.
ಸ್ವಯಂ ಜೀವಿತಾನ್ಯರ್ಪಯಾಮಸ್ತ್ವಯಿ.
ನಮೋ ವಿಶ್ವಶಕ್ತ್ಯೈ ನಮಸ್ತೆ ನಮಸ್ತೆ.
ನಮೋ ವಿಶ್ವಶಕ್ತ್ಯೈ ನಮಸ್ತೆ ನಮಸ್ತೆ.
ತ್ವಯಾ ನಿರ್ಮಿತಂ ಹಿಂದುರಾಷ್ಟ್ರಂ ಮಹತ್.
ತ್ವಯಾ ನಿರ್ಮಿತಂ ಹಿಂದುರಾಷ್ಟ್ರಂ ಮಹತ್.
ಪ್ರಸಾದಾತ್ತವೈವಾತ್ರ ಸಜ್ಜಾಃ ಸಮೇತ್ಯ.
ಪ್ರಸಾದಾತ್ ತವೈವಾತ್ರ ಸಜ್ಜಾ ಸಮೇತ್ಯ.
समालम्बितुं दिव्यमार्गं वयम्।
समालम्बितुं दिव्यमार्गं वयम्।
समुन्नामितं येन राष्ट्रं न एतत्।
समुन्नामितं येन राष्ट्रं न एतत्।
पुरो यस्य नम्रं समग्रं जगत्।
पुरो यस्य नम्रं समग्रं जगत्।
तदादर्शयुक्तं पवित्रं सतीत्वं।
तदादर्शयुक्तं पवित्रं सतीत्वं।
प्रियाभ्यः सुताभ्यः प्रयच्छाम्बते।
प्रियाभ्यः सुताभ्यः प्रयच्छाम्बते।
समुत्पादयास्मासु शक्तिं सुदिव्यां।
समुत्पादयास्मासु शक्तिं सुदिव्यां।
दुराचारदुर्वृत्तिविध्वंसिनीं।
दुराचारदुर्वृत्तिविध्वंसिनीं।
पिता पुत्रभ्रातॄंश्च भर्तारमेवम्।
पिता पुत्रभ्रातृश्च भर्तारमेवम्।
सुमार्गं प्रति प्रेरयन्तीमिह।
सुमार्गं प्रति प्रेरयन्तीमिह।
सुशीलाः सुधीराः समर्थाः समेताः।
सुशीला सुधीरा समर्था समेताः।
स्वधर्मे स्वमार्गे परं श्रद्धया।
स्वधर्मे स्वमार्गे परं श्रद्धया।
वयं भावि तेजस्वि राष्ट्रस्य धन्याः।
वयं भावि तेजस्वि राष्ट्रस्य धन्याः।
जनन्यो भवेमेति देह्याशिषम्।
जनन्यो भवेमेति देह्याशिषम्।
भारत माता की जय।
भारत माता की जय।